ಹಾಕ್ತೀಯಾ?
ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಮೆಜಿಸ್ಟೀರಿಯಲ್ ಎನ್ಕ್ವೈರಿ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ಅದರ ಪ್ರಾಸೆಸ್ ಪ್ರಾರಂಭ ಆಗಿದೆ. ಈ ಮಧ್ಯೆ ನನಗೆ ವೈಯಕ್ತಿಕವಾಗಿ ಅನಿಸಿದ್ದು ಯಾವ್ಯಾವ ಸ್ಥಳದಲ್ಲಿ ಸ್ಟ್ಯಾಂಪೀಡ್ ಆಗಿದೆ ಮತ್ತು ಯಾವ ರೀತಿ ಅದನ್ನು ತಪ್ಪಿಸ್ಬೋದಾಗಿತ್ತಾ ಅಥವಾ ತಪ್ಪಿಸೋದಕ್ಕೆ ಸಾಧ್ಯ ಆಗಿರಲಿಲ್ವಾ ಏನು ಅಂತೇಳಿ ಖುದ್ದಾಗಿ ನೋಡಬೇಕು ಅಂತೇಳಿ ನಾನೇ ಬಂದಿದ್ದೇನೆ. ಇಲ್ಲಿ ಗೇಟ್ ನಂಬರ್ 6, 7, 2 ಮತ್ತು 2A, 17, 18, 21, 16 ಇಷ್ಟು ಗೇಟ್ನಲ್ಲಿ ಸ್ಟ್ಯಾಂಪೀಡ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಅಲ್ಲೇ ಸ್ಪಾಟ್ನಲ್ಲಿ ಸತ್ತಿರುವಂಥ ಮಾಹಿತಿ ಇಲ್ಲ. ಅವರು ಇಲ್ಲಿ ಸ್ಟ್ಯಾಂಪೀಡ್ ಆದಮೇಲೆ ಉಸಿರು ಕಟ್ಟಿ ಅಲ್ಲಿಂದ ಆಸ್ಪತ್ರೆಗೆ ತಗೊಂಡು ಹೋಗುವಾಗ ಕೆಲವರು ತೀರ್ಕೊಂಡಿದ್ದಾರೆ, ಆಸ್ಪತ್ರೆಯಲ್ಲಿ ಕೆಲವರು ತೀರ್ಕೊಂಡಿದ್ದಾರೆ. ಅದರಿಂದ ಆ ಮಾಹಿತಿ ಈ ಗೇಟ್ನಲ್ಲಿ ಇಷ್ಟು ಜನ ಸತ್ರು ಅಂತ ಮಾಹಿತಿ ನಮಗೆ ಇಲ್ಲ. ಆದರೆ ಇಷ್ಟು ಗೇಟು ಸ್ಟ್ಯಾಂಪೀಡ್ ಆಗಿರ್ತಕ್ಕಂಥದ್ದು ಅನ್ನೋ ಮಾಹಿತಿಯನ್ನು ತಮಗೆ ಕೊಟ್ಟಿದ್ದೇನೆ. I repeat, gate number 7, gate number 6, gate number 2, 2A, 16, 17, 18, 21 ಇಷ್ಟು ಗೇಟ್ನಲ್ಲಿ ಸ್ಟ್ಯಾಂಪೀಡ್ ಆಗಿರ್ತಕ್ಕಂಥದ್ದು ಅನ್ನುವಂಥ ಮಾಹಿತಿ. ಆಮೇಲೆ ನಮ್ಮ ಇಲಾಖೆಯವರು ಈ ಯಾವಾಗ ಇಷ್ಟೆಲ್ಲ ಜನ ಹೆಚ್ಚೆಚ್ಚು ಬರೋದಕ್ಕೆ ಶುರು ಮಾಡಿದರು, they started collecting from different divisions. ಎಲ್ಲ ಡಿವಿಷನ್ಸಿಂದ ಫೋರ್ಸನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲ DCPಗಳು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. DCPಗಳು, ACPಗಳು ಅವೆಲ್ಲ. ಸಂಖ್ಯೆನ ಹೇಳಿದಾಗೆ ನಾವು ಅಂದಾಜು ಮಾಡಿದ್ದು ವಿಧಾನಸೌಧದ ಮುಂದೆ 1 ಲಕ್ಷ ಜನ ಸೇರಿದ್ದಾರೆ ಅಂತೇಳಿ ಅಂದಾಜು ಮಾಡಿದ್ವು ನಾವು.
ಆಮೇಲೆ ಇಲ್ಲಿ ಒಂದು ಒಳಗಡೆ 35-40 ಸಾವಿರ ಜನ, ಯಾಕೆಂದರೆ ಸೀಟಿಂಗ್ ಕೆಪಾಸಿಟಿ ಇರೋದೇ 35,000, 33 ಎಕ್ಸಾಕ್ಟ್ಲಿ. ಅದರಲ್ಲಿ 35,000 ಜನ ಅಂದ್ಕೊಂಡಿದ್ವಿ. 40 ಅಂದರೂ ಕೂಡ ಹೊರಗಡೆ ಒಂದು 2.5 ಲಕ್ಷ ಜನ ಇದ್ರೇನು ಅಂತ ನಾವು ಅಂದಾಜು ಮಾಡಿದ್ವಿ. ಆದರೆ ಈಗ ಮೆಟ್ರೋನವ್ರು ಹೇಳೋರು ಇದನ್ನು ಸಂಖ್ಯೆಯನ್ನು ತೊಗೊಂಡ್ರೆ 8.7 ಅಂದರೆ 8,70,000 tickets have been sold, people have travelled. So ಅದರಲ್ಲಿ ನಾವು 90% ಕ್ರಿಕೆಟ್ ಎಂತೂಸಿಯಾಸ್ಟೇ ಇದ್ದರು ಅಂತ ಅಂದ್ಕೊಂಡ್ರು ಕೂಡ ಮೋರ್ ದೆನ್ 8 ಲ್ಯಾಕ್ಸ್ ಜನ ಬಂದಿದ್ದಾರೆ ಅಂತ ಹೇಳಿ ಅನಿಸುತ್ತೆ. ಅದು ಒಂದು ಅಂದಾಜು, this is not exact figures. ಅದರಿಂದ ಸಂಖ್ಯೆ ಇಷ್ಟು ದೊಡ್ಡ ಇತಿಹಾಸದಲ್ಲೇ ಕ್ರಿಕೆಟ್ ನೋಡೋದಕ್ಕೆ ಅಥವಾ ಕ್ರಿಕೆಟಿನ ಯಾವುದೇ ಆಕ್ಟಿವಿಟಿಗೆ ಬೆಂಗಳೂರಿನಲ್ಲಿ ಇಷ್ಟೊಂದು ಜನ ಒಂದು ಕಡೆ ಅಸೆಂಬಲ್ ಆಗಿದ್ದ ಉದಾಹರಣೆ ಇಲ್ಲ. ಬಹುಶಃ ಇತಿಹಾಸನೇ ಸೃಷ್ಟಿಯಾಯಿತು. ಎಲ್ಲವೂ ಸರಿಯಾಗಿದ್ದಿದ್ರೆ ಇದು ಅದೇ ಒಂದು ದೊಡ್ಡ ಇತಿಹಾಸ, ಬೆಂಗಳೂರಿಗೆ ಕೀರ್ತಿ ಬರ್ತಿತ್ತು. ಆದರೆ ದುರ್ದೈವ ಇದು ಆಗಿದೆ ಅನ್ನುವಂಥದ್ದು.